ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಭೀಮ್ ಸೇವಾ ಸಮಿತಿಯ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರು ಶ್ರೀಕಾಂತ್ ರಾವಣ್ರವರ ನೇತೃತ್ವದಲ್ಲಿ ಸಾಧಕರಿಗೆ ಸನ್ಮಾನ, ಪೌರ ಕಾರ್ಮಿಕರಿಗೆ ಸಮವಸ್ತ್ರ ವಿತರಣೆ ಮಾಡಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಹಕಾರ ನೀಡಿದ ಎಲ್ಲ ಗಣ್ಯರಿಗೂ, ಸನ್ಮಾನಿಸಿ ಸಹಕಾರ ನೀಡಿದ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆಂದು ಹೇಳಿದರು.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿವೆ.
ಏನಿವತ್ತಿನ ದಿನ ನಮ್ಮ ಹೊಸಕೋಟೆ ತಾಲೂಕು ಹೊಸಕೋಟೆ ಟೌನಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನೋತ್ಸವವನ್ನು ವಿಜೃಂಭಣೆಯಿಂದ ಮಾಡಬೇಕಂತ ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಹಾಗೂ ಎಲ್ಲ ನಮ್ಮ ಸಂಘಟನೆಗಳವ್ರ ಹತ್ರ ಎಲ್ಲ ಮಾತಾಡಿ ಇವತ್ತಿನ ದಿನ ಮಾಡ್ಬೇಕಂತ ಅವ್ರನ್ನೆಲ್ಲ ಕರೆಸಿ ಇವತ್ತಿನ ದಿನ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ನಾವು ಆಚರಣೆ ಮಾಡಿರ್ತೀರಿ. ಇವತ್ತಿನ ಇನ್ನೊಂದು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬಿಟ್ಟು ಇವತ್ತು ಏನಕ್ಕೆ ಮಾಡಿದ್ರು ಅಂದ್ರೆ, ಹೊಸಕೋಟೆ ತಾಲೂಕಿನಲ್ಲಿ ಇತ್ತೀಚೆಗೆ ತುಂಬಾ ಕಾಂಟ್ರವರ್ಸಿಗಳು ನಡೀತಿದ್ದು. ಆ ಕಾಂಟ್ರವರ್ಸಿಗಳು ಏನಂತ ನಾವು ಹೇಳಲ್ಲ, ಪ್ರತಿಯೊಬ್ಬರು ಗೊತ್ತಿರೋದೇನೆ. ಅದನ್ನ ನಾವೆಲ್ಲರೂ ಅಣ್ಣ ತಮ್ಮಂದಿರನ್ನ ಅಂತ ನಿರೂಪಿಸೋದಕ್ಕೇನೆ ಈ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ, ಇನ್ನೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತ ಇಲ್ಲ, ಎಲ್ಲ ಸರ್ವಧರ್ಮೀಯರಿಗೂ ಸೀಮಿತ ಅನ್ನೋ ಒಂದು ಕಾರಣಕ್ಕೆ ಇವತ್ತಿನ ದಿನ ನಾವು ಈ ಒಂದು ವೇದಿಕೆಯಲ್ಲಿ ಸರ್ವಧರ್ಮೀಯರನ್ನು ಸೇರಿಸಿ, ಪ್ರತಿಯೊಬ್ಬ ಹೋರಾಟಗಾರರನ್ನು ಸೇರಿಸಿ, ಗಣ್ಯರನ್ನು ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನು ವಿಭಿನ್ನ ವಿಭಿನ್ನವಾಗಿ ನಾವು ಆಚರಣೆ ಮಾಡಿರ್ತೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪೌರ ಕಾರ್ಮಿಕರಿಗೆ ಆಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು, ಸಾಧಕರಿಗಾಗಿರ್ಬೇಕು, ನಾವು ಇವತ್ತಿನ ದಿನ ನಾವೇನೊಂದು ಕೊಡುಗೆ ಕೊಟ್ಟಿರ್ತೀರೋ ಆ ಒಂದು ಕೊಡುಗೆ ಬಂದು ನಮ್ಮ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದ ಮೊದಲನೇದಾಗಿ ನಮ್ಮ ಊಡಿ ಚಿನ್ನಣ್ಣನವರು, ಎರಡನೇದಾಗಿ ನಮ್ಮ ಬೊಮ್ಮೇನಹಳ್ಳಿ ರಾಜೇಶ್ ಅಣ್ಣನವರು ಸಹ ಅವರು ಈ ರೀತಿ ನಾವು ಸೀರೆಗಳು ಕೊಡ್ಬೇಕಣ್ಣ ಅಂತ ಹೇಳಿದಾಗ, ಗಿಫ್ಟ್ ಕೊಡ್ಬೇಕನ್ನೋದಾಗ ಅವ್ರ ರೀತಿ ಈ ರೀತಿ ಸಹಾಯ ಮಾಡಿರ್ತಾರೆ. ಅದೇ ರೀತಿ ನಮ್ಮ ಹರೀಶ್ ಅಣ್ಣವರು ಸಹ ಜೊತೆಯಲ್ಲಿ ನಿಂತ್ಕೊಂಡು ನಮಗೆ ಸಹಾಯ ಮಾಡಿ ಏನೇ ಕಾರ್ಯಕ್ರಮ ಮಾಡಿದ್ರು ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಸರ್ವಧರ್ಮೀಯರು ನಮ್ಗೆ ಇವತ್ತಿನ ದಿನ ಯಶಸ್ವಿ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಜೈ ಭೀಮ್ ಅನ್ನೋದನ್ನು ತಿಳಿಸುತ್ತಾ ನನ್ನ ಎರಡು ಮಾತನ್ನ ವಿರಾಮ ಕೊಡ್ತೀನಿ. ಜೈ ಭೀಮ್.
ಆ, ಎಲ್ರಿಗೂ ಜೈ ಭೀಮ್. ಏನಿವತ್ತು ಬಾಬಾ ಸಾಹೇಬರ ನೂರ ಮೂವತ್ನಾಲ್ಕನೇ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ರವರ ಜಯಂತಿಯನ್ನ ಹೊಸಕೋಟೆ ತಾಲೂಕಿನಲ್ಲಿ ಅದ್ಧೂರಿಯಾಗಿ ಇವತ್ತು ಮೆರವಣಿಗೆ ಮೂಲಕ ನಮ್ಮ ಸಹೋದರರು ಭೀಮ್ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಎಲ್ಲ ತಂಡದವರು ತುಂಬ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮವನ್ನ ಅರ್ಜು ತುಂಬ ಅದ್ಭುತವಾಗಿ ಅದ್ಧೂರಿಯಾಗಿ ಭೀಮೋತ್ಸವ ಅನ್ನೋ ಕಾರ್ಯಕ್ರಮ ಹೆಸರಿಟ್ಟು ಭೀಮೋತ್ಸವನೇ ಇಲ್ಲಿ ಈ ಒಂದು ಈ ಒಂದು ವೇದಿಕೆ ಉತ್ಸವ ರೀತಿಯಲ್ಲಿ ಇಡೀ ತಾಲೂಕಲ್ಲಿ ಉತ್ಸವ ರೀತಿಯಲ್ಲಿ ಮಾಡಿದ್ದಾರೆ. ಮೊದಲಿಗೆ ಅವ್ರಿಗೆ ಎಲ್ರಿಗೂ ಹೃದಯಪೂರ್ವಕವಾಗಿ ಭಾರತೀಯರ ಸೇವಾ ಸಮಿತಿ ವತಿಯಿಂದ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಜೊತೆಗೆ ಇವತ್ತಿನ ದಿನ ಏನು ನಾವು ಅಂಬೇಡ್ಕರ್ ಅವರು ಮತ್ತೆ ಜಗಜೀವನ್ ರಾಮ್ ಅವರು ಈ ಸಮಾಜದ ಇಬ್ರು ಎರಡು ಕಣ್ಣುಗಳಿದ್ದಂಗೆ. ಯಾಕೆಂದ್ರೆ ಇಬ್ರು ಸಹ ದಲಿತ ಸಮುದಾಯಕ್ಕೆ ಯಾವುದೇ ಎಡ ಬಲ ಅಂದಿರ, ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ದಿರ, ಏನು ನೂರ ಒಂದು ಉಪಜಾತಿಗಳಿದ್ದಾವೆ, ನೂರ ಒಂದು ಜಾತಿಗಳಿದ್ದಾವೆ, ಎಲ್ರಿಗೂ ದಲಿತರು ಅನ್ನೋದಕ್ಕೆ ಒಂದು ಎರಡು ಕಣ್ಣಿದ್ದಂಗೆ. ಅವ್ರು ಎಲ್ಲರೂ ಇಬ್ಬರೂ ಸಹ ಸಮಾನತೆಯಿಂದ ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಭಾರತೀಯರ ಸೇವೆ ಏನು ನಮ್ಮ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡೂ ತಂಡದವರು ಇವತ್ತು ವಂಚಿತರಾಗಿರೋದು ನಾವು ಇಬ್ಬರೇ. ನಾವು ಅಣ್ಣ ತಮ್ಮಂದ್ರು ಏನಿದ್ದೀವಿ, ಎಡಬಲ ಅಂತ ಅನ್ಕೊಂಡು ನಮ್ಮನ್ನ ದೂರ ಮಾಡ್ತಾ ಇದ್ದಾರೆ. ರಾಜಕೀಯದ ಒಂದು ಉದ್ದೇಶ ಇಟ್ಕೊಂಡು, ರಾಜಕೀಯದ ಒಂದು ವೋಟ್ ಬ್ಯಾಂಕ್ಗೋಸ್ಕರ ಇಲ್ಲಿ ಇಬ್ಬರನ್ನು ಹೊಡೆಯುವಂತ ಎಲ್ಲ ಕೆಲಸ ಆಗ್ತಾ ಇದೆ. ನಮ್ಗೇನು ಬೇಡ, ನಮ್ಗೆ ಸಮಾನತೆಯಿಂದ ತಗೊಂತೀವಿ ಪರವಾಗಿಲ್ಲ, ನಾವು ಹಂಚ್ಕೊಂತೀವಿ, ಸಮಾನತೆಯಿಂದ ಅರ್ಧ ಅರ್ಧ ಮಾಡ್ಕೊಂತೀವಿ ಪರವಾಗಿಲ್ಲ. ಆದ್ರೆ ನಮ್ಮ ಸಮುದಾಯದವ್ರಿಗೆ ಅನ್ಯಾಯ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಭಾರತ ಏನು ಮಹದೇವಪುರ ಕ್ಷೇತ್ರದಲ್ಲಿ ಈಗಾಗಲೇ ದಲಿತ ಸಂಘ ಅಂತ ಹೇಳ್ಬಿಟ್ಟು ಮಹದೇವಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎಲ್ಲರೂ ಸೇರಿ ಸಮಾನತೆಯಿಂದ ನಾವು ಒಗ್ಗಟ್ಟಾಗಿ ಜಯಂತಿಯನ್ನು ಮಾಡಿದ್ದೀವಿ. ಅದೇ ತೀರ ಇವತ್ತು ನಾವು ನಮ್ಮ ರಾವಣ್ಣವರು ಸಹ ಈ ಹೊಸಕೋಟೆಯಲ್ಲಿ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಇದು ಶಾಶ್ವತವಾಗಿ ಒಂದು ಎಲ್ಲರೂ ಒಂದಾಗ್ಲಿ, ಅಣ್ಣ ತಮ್ಮಂದ್ರಾಗಿ ಒಂದು ಕುಟುಂಬದವರಾಗಿ ಹೋಗ್ಲಿ, ಏನ್ ಬರುತ್ತೋ ಇಬ್ರು ಹಂಚ್ಕೊಂಡ್ ತಿನ್ನೋಣ ಹೊರತು ನಾವೆಲ್ಲರೂ ಕಿತ್ಲಾಡ್ಕೊಂಡು ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ತೀರಾ. ಈ ಸಮುದಾಯ ಬೆಳೀಲಿ, ಉಳಿಲಿ. ಜೊತೆಗೆ ಅಂಬೇಡ್ಕರ್ ಅವರ ಆಶೀರ್ವಾದ ಎಲ್ರಿಗೂ ಇದೆ, ಎಲ್ರಿಗೂ ಸಮಾನತೆ ಸಿಗ್ಲಿ. ಆಮೇಲೆ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದಂಥ ಎಲ್ರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದಿಸಿ, ಮತ್ತೆ ಜೊತೆಗೆ ನಾವು ಸದಾ ಭಾರತೀಯರ ಸೇವಾ ಸಮಿತಿ ಅಲ್ಲದೆ ಸುಮಾರು ಒಕ್ಕೂಟದ ಒಂದು ಎಂಬತ್ತು ಸಂಘಟನೆಗಳು ರಾವಣ್ಣ ಅವ್ರ ಜೊತೆ ಇರ್ತೀವಿ. ಅವರ ಜೊತೆಗೆ ಅವ್ರನ್ನ ಇಡೀ ರಾಜ್ಯದಲ್ಲಿ ಸಂಘಟನೆಯಿಂದ ಎಲ್ಲ ಹೋರಾಟಗಳಲ್ಲಿ ಭಾಗವಹಿಸಿ ಅವ್ರನ್ನ ಅವರ ತಂಡದವರಿಗೆ ಈ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಕೊಡಿಸೋದ್ರ ಮೂಲಕ ಭಾರತೀಯರ ಸೇವಾ ಸಮಿತಿ ಅವ್ರ ಜೊತೆಗೆ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಬಿ ಜಗಜೀವನ್ ರಾಮ್. ಮಾತಾಡಿ.
ಮೊದಲನೇದಾಗಿ ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಮ್ ಅವರ ಮತ್ತು ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಇವತ್ತೇನು ಹೊಸಕೋಟೆ ತಾಲೂಕಿನಲ್ಲಿ ಇವತ್ತು ಭೀಮ್ ಸೇವಾ ಸಮಿತಿಯ ವತಿಯಿಂದ ಒಂದು ಅರ್ಥಪೂರ್ಣವಾದಂಥ ಒಂದು ಜಯಂತಿ ನಡೆದಿ ಭೀಮೋತ್ಸವ ನಡೆದಿದೆ. ಬಿ ಈ ಥರ ಜಯಂತಿಗಳು ಭೀಮೋತ್ಸವಗಳು ಯಾಕೆ ನಡಿಬೇಕು ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಏನಾಗಿತ್ತು, ನನ್ನ ಜನ ವಿದ್ಯಾವಂತರಾಗಬೇಕು, ನನ್ನ ಜನ ಬುದ್ಧಿವಂತರಾಗಬೇಕು, ನನ್ನ ಜನ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕನಸನ್ನ ಇಟ್ಕೊಂಡಿದ್ರು, ಆ ಕನಸನ್ನ ಎಲ್ಲ ಪ್ರತಿಯೊಬ್ಬ ಹಳ್ಳಿಯಲ್ಲಿರ್ತಕ್ಕಂಥ ಮುಗ್ಧ ಪ್ರಜೆಗೂ ತಿಳಿಸ್ಬೇಕು ಅನ್ನೋ ಒಂದು ಕಾರ್ಯಕ್ರಮವೇ ಇದೆಲ್ಲ ಭೀಮೋತ್ಸವ. ಯಾಕೆ ನಾವು ಸರ್ಕಾರಿ ಕಾರ್ಯಕ್ರಮ ಏಪ್ರಿಲ್ ಹದಿನಾಲ್ಕು ಆಗುತ್ತೆ, ಮತ್ತೆ ಮತ್ತೆ ಸಂಘಟನೆಗಳವರೆಲ್ಲ ಸೇರಿ ಎದಕ್ಕಾಗಿ ಈ ಅಂಬೇಡ್ಕರ್ ಜಯಂತಿಗಳನ್ನ ಮಾಡ್ತೇವೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರನ್ನ ನೆನೆಯೋದು ಮತ್ತು ಅಂಬೇಡ್ಕರ್ ಅವರಿಗೆ ವಿಜೃಂಭಣೆಯ ಹಾರ ತುರಾಯಿ ಹಾಕೋದು ಅಲ್ಲ. ಅಂಬೇಡ್ಕರ್ ಅವ್ರನ್ನ ಆ ಜಯಂತಿ ಮಾಡೋದು ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸೋದು ಅಂತ ಹೇಳಿದ್ರೆ, ಏನು ಬಡ ಮಕ್ಕಳು ಏನಿದ್ದಾರೆ ಇಡೀ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯದ ಬಡ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಅವ್ರನ್ನ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಈ ಸಮಾಜದ ಮುಖ್ಯವಾಹಿನಿಗೆ ತಗೊಂಬರ್ಲಿಕ್ಕೆ ನಾವು ಈ ಕಾರ್ಯಕ್ರಮಗಳನ್ನ ಮಾಡುವಂಥದ್ದು. ಆವಾಗ ಮಾತ್ರ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಗೌರವ ಸಲ್ಲಿಸಿದಂಗೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಸಹ ಯಾವುದೇ ಒಂದು ಸಂಘಟನೆ ಅಂಬೇಡ್ಕರ್ ಜಯಂತಿ ಮಾಡ್ತಾ ಇದೆ ಅಂದಾಗ ಅದರಲ್ಲಿ ಯಾವುದೇ ಪಕ್ಷ ಭೇದ ಇರಬಾರ್ದು, ಯಾವುದೇ ಸಂಘಟನೆ ಭೇದಗಳು ಇರಬಾರ್ದು. ಯಾವುದೇ ಸಂಘಟನೆ ಮಾಡಿದ್ರೂ ಸಹ ನಾವು ಕೈ ಜೋಡಿಸುವಂಥ ದೊಡ್ಡ ಮನೋಭಾವನೆಯನ್ನ ಎಲ್ಲ ದಲಿತ ಮುಖಂಡರು, ದಲಿತ ನಾಗರಿಕರು ಬೆಳೆಸ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಹೆಸರು ವಿ ಅಮರ್ನಾಥ್ ಅಂತೇಳಿ, ಭಾರತೀಯ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ.
ಅಣ್ಣ.
ಹೊಸಕೋಟೆ ತಾಲೂಕಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಯಂತಿ ಹಾಗೂ ಬಾಬು ಜಗಜೀವನ್ ಅವರ ಜಯಂತಿ ನಮ್ಮ ಭೀಮ್ ಸೇವಾ ಸಮಿತಿ ಕಡೆಯಿಂದ ಶ್ರೀಕಾಂತ್ ರಾವಣ್ರವರು ತುಂಬ ವಿಜೃಂಭಣೆಯಿಂದ ನಡೆಸಿದ್ದಾರೆ. ಸೊ ಅರ್ಥಪೂರ್ಣವಾಗಿ ನಡೆಸಿದ್ದಾರೆ ಅನ್ನೋದಕ್ಕಿಂತ ಈ ತಾಲೂಕಿನಲ್ಲಿ ನಮ್ಮ ಏನು ಒಂದು ಪೌರ ಕಾರ್ಮಿಕರಿದ್ದಾರೆ, ಅವ್ರಿಗೆ ಯಾವುದೇ ಒಂದು ಫಂಕ್ಷನ್ನಲ್ಲಿ ಕೊಡ್ತಿರ್ತಕ್ಕಂಥ ಒಳ್ಳೆಯ ಗೌರವವನ್ನು ಕೊಟ್ಟು ತುಂಬ ವಿಜೃಂಭಣೆಯಿಂದ ಆಚ ಆಚರಣೆ ಮಾಡಿದ್ದಾರೆ. ಸೊ ನನಗೆ ತುಂಬ ಅದರ ಬಗ್ಗೆ ತುಂಬ ಒಂದು ಹೆಮ್ಮೆಯ ಇದಿದೆ. ಸೊ ಹಾಗಾಗಿ ನಮ್ಮ ತಾಲೂಕಲ್ಲಿ ಹಿಂದಿನ ದಿನಗಳಲ್ಲಿ ನಡೆದಿರ್ತಕ್ಕಂಥ ಇದಕ್ಕೂ ಈ ಹೊತ್ತಿನ ವಿದ್ಯಮಾನಕ್ಕೂ ಅಜಗಜಾಂತರ ಡಿಫ್ರೆನ್ಸ್ ಇದೆ. ಸೊ ಒಂದು ಯೂತ್, ಒಂದು ಯುವ ನಾಯಕ ಬೆಳೆಯುವ ಹಣತೆ ಮುಂದಕ್ಕೆ ಯಾವ ರೀತಿ ಬೆಳಿಬೇಕಂತ ತೋರಿಸ್ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಶ್ರೀಕಾಂತ್ ಅವ್ರ ಬಗ್ಗೆ ಹೇಳಬೇಕಾದ್ರೆ ಹಲವಾರು ಊರುಗಳಲ್ಲಿ ಎಲ್ಲೇ ಒಂದು ದಲಿತರ ಪರವಾಗಿ ಆಗ್ಬೋದು, ಹಿಂದುಳಿದ ವರ್ಗಗಳ ಪರವಾಗಬಹುದು, ಅನ್ಯಾಯ ಅಂತ ಬಂದ್ರೆ ಅಲ್ಲಿ ಹೋಗಿ ನಿಂತು ಆ ಜನಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಸೊ ಇವತ್ತು ಅವ್ರ ತಂಡಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗಾಗಿ ಇವತ್ತಿನ ಒಂದು ಅಂಬೇಡ್ಕರ್ ಜಯಂತಿ ಹಾಗೂ ಬಾಬಾ ಜಗಜೀವನ್ ರಾಮ್ ಅವರ ಜಯಂತಿ ತುಂಬ ಚೆನ್ನಾಗಿ ನಡೆದಿದೆ. ಸೊ ಇವರಿಗೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇವ್ರ ತಂಡಕ್ಕೆ ನಾನು ಬಯಸ್ತಾ ಇದ್ದೀನಿ. ಸೊ ಇಂಥ ನಾಯಕರು ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ಮಟ್ಟಕ್ಕೆ ಹೋಗಬೇಕು. ರಾಜ್ಯಾದ್ಯಂತ ಇಂಥ ಯುವಕರ ಅವಶ್ಯಕತೆ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ.